ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಶ್ರೀ ರಾಯರು ಎಲ್ಲರೂ ಕೂಡ ಆರೋಗ್ಯ, ಆಯಸ್ಸು, ಅಭಿವೃದ್ಧಿ ಕೊಟ್ಟು ಕಾಪಾಡಲಿ. ವಿಶೇಷವಾದ ವಿಡಿಯೋ ಇದೆ, ಕೊನೆವರೆಗೆ ನೋಡಿ ಸ್ನೇಹಿತರೆ. ಸ್ನೇಹಿತರೆ, ನೀವು ನೋಡಿದಂಥ ವಿಡಿಯೋ ಇಂದು ಗುರುವಾರ ಏನು ವಿಶೇಷ ಪೂಜೆ ಇತ್ತು, ಆ, ಹುಣಸೂರು ರಾಘವೇಂದ್ರ ಮಠದಲ್ಲಿ ಒಂದು ವಿಡಿಯೋ ಮಾಡಿರೋಂಥದ್ದು. ನಿಮಗೆಲ್ಲರೂ ಕೂಡ ಇಷ್ಟ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂದರೆ ಓಂ ಶ್ರೀ ಗುರು ರಾಘವೇಂದ್ರ ಸ್ವಾಮಿ ನಮಃ ಅಂತ ಕಮೆಂಟ್ ಮಾಡಿ. Thank you. ಸರ್ವಜನ ಸುಖಿ.